ನನ್ನ ಹೆಸರು Vinay ಅಂತ. ನಮ್ಮೂರು Kalya ಗೊಲ್ರಟ್ಟಿ, ಇಲ್ಲೇ Ramanagar ಜಿಲ್ಲೆ ಮಾಗಡಿ ತಾಲೂಕಲ್ಲಿರುವಂಥದ್ದು. ನಮ್ಮ ತಂದೆ ಹೆಸರು ಅಶೋಕ್ ಕುಮಾರ್ ಅಂತ, ನಮ್ಮ ತಾಯಿ ಹೆಸರು ನಿರ್ಮಲಾ. ನಮ್ಮದೊಂದು ಸ್ಮಾಲ್ ಸ್ಕೇಲ್ ಒಂದು ರೈತಾಪಿ ಕುಟುಂಬ. ನಾನು SSLC ಓದುವಾಗ ಅಂದರೆ IIT JEE ಅನ್ನೋದು ಒಂಥರ ಶಾಡೋ ಡ್ರೀಮ್ ಥರ, ಅಂದರೆ ಬೇಸಿಕಲಿ IIT JEEನಲ್ಲಿ ಏನಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಆದರೆ IIT JEE ಒಂಥರ ಹೈಪೋಥೆಟಿಕಲ್ ಇಮ್ಯಾಜಿನೇಷನ್ ಇತ್ತು. ಅಂದರೆ ತುಂಬ ದೊಡ್ಡ ಕಾಲೇಜ್ ಅಂತೆ, ಅಲ್ಲಿಗೆ ಹೋದರೆ ಲೈಫ್ ಸೆಟಲ್ ಆಗುತ್ತಂತೆ, ಒಳ್ಳೆ ಸಂಬಳ ಕೊಡ್ತಾರಂತೆ, ತುಂಬ ಕಷ್ಟ ಇರುತ್ತಂತೆ ಅಲ್ಲಿಗೆ ಹೋಗೋದಕ್ಕೆ ಅಂತ ಈ ರೀತಿ ಒಂದು ಗಾಸಿಪಿಂಗ್ ಹೇಳಿಕೆಗಳೆಲ್ಲರ ಹತ್ರ ಕೇಳ್ಕೊಂಡು ಆ ರೀತಿ ಒಂದು ಡ್ರೀಮ್ ಇಟ್ಕೊಂಡಿದ್ದೆ. ಬಟ್ ಯಾವಾಗ 10th ಮುಗಿತಾ ಬಂತು ಅಂದರೆ ನಿಜವಾಗ್ಲೂ ನಮಗೆ ಈಗ ಮುಂದೆ ಏನು ಕೆರಿಯರ್ ಗೈಡೆನ್ಸ್ ಬಗ್ಗೆ ತುಂಬ ಕಡೆಯಿಂದ ಕೆರಿಯರ್ ಗೈಡೆನ್ಸ್ ಕೊಡೋಕ್ಕೆ ಬಂದರು. ಅವ್ರು ಬಂದಾದಮೇಲೆ ನನಗೊಂಥರ ಸ್ಟ್ರಾಂಗ್ ಆಗ್ತಾ ಹೋಗ್ತು. ಓಕೆ, ಈ ರೀತಿ ಇದೆ, ಒಂದು ಕ್ಲಾರಿಟಿ ಬರ್ತಾ ಹೋಗ್ತು ನಿಧಾನಕ್ಕೆ 10th ಮುಗಿತಾ ಮುಗಿತಾ. ಸೊ ಹೋಗಲೇಬೇಕು ಅನ್ನೋ ಒಂದು ಆಸೆ, ಜಿಜ್ಞಾಸೆ ಬರ್ತಾ ಹೋಗ್ತು ನನಗೆ 10th ಮುಗಿತಾ ಬಂತದು. 10th ಟೈಮಲ್ಲಿ ಸೆಪ್ಟೆಂಬರ್ ಟೈಮಲ್ಲಿ ನನಗೆ ತಪಸ್ಸು ಪರಿಚಯ ಆಯಿತು. ಅಂದರೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋ ಟೈಮಲ್ಲಿ ಟೀಚರ್ ಮತ್ತು ಕೆಲವು ಫ್ರೆಂಡ್ಸಿಂದ ಗೊತ್ತಾಯಿತು, ಅಂದರೆ ತಪಸ್ಸು ರೀತಿ ಅಂತ ಇದೆ, ಉಚಿತವಾಗಿ JEE coaching ಕೊಡ್ತಾರಂತೆ ಅಂತ ಒಂದು ಮಾತಿತ್ತು ಅಷ್ಟೇ, ನಮಗೆ ಅದ್ರ ಅಷ್ಟೇ ಐಡಿಯಾ ಇದ್ದಿದ್ದು. ನಂತರ ಎಕ್ಸಾಮ್ ಫಸ್ಟ್ ರೌಂಡ್ ಎಕ್ಸಾಮ್ ಬರೆದ್ವಿ, ತುಂಬಾ ಅಂದರೆ ಒಳ್ಳೆ ಅದ್ರದ್ದು ಸ್ಟ್ಯಾಂಡರ್ಡ್ ಗೊತ್ತಾಯಿತು. ಫಸ್ಟು December 25 first exam ಬರೆದ್ಮೇಲೆ ಮತ್ತು January 26 ಕೂಡ ಸೆಕೆಂಡ್ ಎಕ್ಸಾಮ್ ಬರೆದ್ವಿ. ಅಲ್ಲೂ ಕೂಡ ಅಂದರೆ ಸ್ಟೆಪ್ಸ್ ಎಲ್ಲ ಅರ್ಥ ಆಗ್ತಾ ಹೋಯ್ತು, ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಹೋಯ್ತು. ನಂಗೆ ರಿಯಲ್ ಆಗಿ ತಪಸ್ ಬಗ್ಗೆ ಗೊತ್ತಾಗಿದ್ದು ಅಂತಂದರೆ ನಾವು ಫಸ್ಟ್ ಟೈಮ್ ಕ್ಯಾಂಪಸ್ಸಿಗೆ ಬಂದಾಗ, ಅಲ್ಲಿ ಕ್ಯಾಂಪಸ್ಸಿಗೆ ಬಂದಾಗ ನಮಗೆ ಏನು ಸೆಲೆಕ್ಷನ್ ಕ್ಯಾಂಪ್ ಮಾಡಿದ್ರಲ್ಲ, ಪ್ರತಿ 100 ಜನ ಕರ್ಕೊಂಡು ಎಲ್ಲರನ್ನೂ ಕರ್ಕೊಬಂದು ಆ ಟೈಮಲ್ಲಿ ತಪಸ್ ಸ್ಟ್ಯಾಂಡರ್ಡ್ಸ್ ಏನು ಅಂತ ಅರ್ಥ ಆಯಿತು. ರಿಯಾಲಿಟಿಗೆ ಏನು ನಡೀತಿದೆ, ಎಷ್ಟು ರಿಗರಿಯಸ್ ಟ್ರೈನಿಂಗ್ ನಮಗೆ ಕೊಡ್ತಾರೆ, ಟೀಚಿಂಗ್ ಕ್ವಾಲಿಟಿ ಯಾವ ರೀತಿ ಇದೆ, ಮತ್ತು ಅಲ್ಲಿರುವಂಥ ಸ್ಟಾಫ್ ಯಾವ ರೀತಿ ಇದ್ದಾರೆ, ಪ್ರತಿಯೊಂದು ಕೂಡ ತಪಸ್ ಕ್ಯಾಂಪಿಗೆ ಬಂದಂಗೆ ನನಗೆ ಅರ್ಥ ಆಯಿತು. ಅದು ಒಂದು 50% ಅವಾಗ ಅರ್ಥ ಆಗಿತ್ತೇನೋ, ಬಟ್ ನಿಜವಾಗ್ಲೂ ತಪಸ್ ಅರ್ಥ ಮಾಡ್ಕೊಂಡಿದ್ದು ಅಲ್ಲಿಗೆ ಬಂದ ಮೇಲೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಬಗ್ಗೆ ಅಂತೂ ಹೇಳಲೇಬೇಕು. ಅಂದರೆ ತುಂಬಾ ತುಂಬ ಡ್ರಾಸ್ಟಿಕ್ ಚೇಂಜ್ ಅದು 10thವರೆಗೂ ಮತ್ತು 10th ಆದಮೇಲೆ 11th 12th ಇದ್ದು ಅಂಥದ್ದು. 10thವರೆಗೂ ಹೇಗಿತ್ತು ಅಂತಂದರೆ just okay board oriented, okay board exam ಇದೆ, ನಾನು ಬೋರ್ಡ್ ಎಕ್ಸಾಮ್ನ ಒಳ್ಳೆ ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು ಅಂತ ಆ ಓರಿಯೆಂಟೆಡು. ಕೆಲವು ಕಡೆ ಅದು ಒಂಥರ ಈ ರಟ್ಟ ರಟ್ಟ ಅಂತ ಹೇಳ್ತಾರೆ ಆ ರೀತಿ ಇತ್ತು. ನಾನು ಓದಿದ ಸ್ಕೂಲಲ್ಲಂತೂ ಸ್ವಲ್ಪ ನಾಲೆಡ್ಜ್ ಬೇಸ್ಡ್ಗೆ ಇಂಪ್ರೂವ್ಮೆಂಟ್ ಅಂದರೆ ಒತ್ತು ಕೊಡ್ತಿದ್ರು. ಸೊ 10thವರೆಗೂ ತುಂಬ ಫ್ರೀ ಇದ್ವಿ, ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಸುಮ್ಮನೆ ನಾವು ಎಷ್ಟಾಗುತ್ತೋ ಅಷ್ಟು ಓದ್ತಿದ್ವಿ, ಕ್ಲಾಸ್ ವರ್ಕ್ ಕಂಪ್ಲೀಟ್ ಮಾಡ್ತಿದ್ವಿ, ಹೋಮ್ವರ್ಕ್ ಬರೀತಿದ್ವಿ, ಅಲ್ಲಿಂದ ಡೇ ಮುಗ್ದೋಗ್ತಿತ್ತು. ಓದೋದು ಸ್ವಲ್ಪ ಓದ್ತಿದ್ವಿ, ಕ್ಲಾಸ್ ವರ್ಕ್ ಬರೀತಿದ್ವಿ, ಹೋಮ್ವರ್ಕ್ ಬರೀತಿದ್ವಿ, ಇಷ್ಟಕ್ಕೆಲ್ಲ ಮುಗ್ದೋಗ್ತಿತ್ತು. ಬಟ್ 11th 12th ಬಂದಮೇಲೆ ಅರ್ಥ ಆಯಿತು ನಿಜವಾದ ನಾವು ಓದಿದ್ದು ಏನೂ ಅಲ್ಲ, ಈಗ ರಿಯಾಲಿಟಿ ಏನು ಶುರುವಾಗ್ತಿದೆ ಅಂತ. ಹೋಮ್ವರ್ಕು ಕ್ಲಾಸ್ ವರ್ಕ್ ಅನ್ನೋ ಕಾನ್ಸೆಪ್ಟ್ಸ್ ನಮ್ಮ ಮುಂದಿನ Education ಇರೋದಿಲ್ಲ, ಜಸ್ಟ್ ನೀನು ಎಷ್ಟು ತಿಳ್ಕೊತೀಯ at end of the day matter ಆಗುತ್ತೆ ಅಂತ 11th 12th ಅರ್ಥ ಆಯಿತು. ಸೊ ಒಂದೇ ಅರ್ಥ ಮಾಡ್ಕೊಂಡಿದ್ದು ಇಂಪಾರ್ಟೆಂಟ್ ಥಿಂಗ್ ಅಂತಂದರೆ understanding is very very important in everything. ಅಂದರೆ ನೀನು ಎಷ್ಟು ನೋಟ್ಸ್ ಬರ್ಕೊಂಡಿದ್ಯಾ, ಎಷ್ಟು ಹೋಮ್ವರ್ಕ್ ಮಾಡಿದ್ಯಾ, ಎಷ್ಟು ಇದಕ್ಕೆ ಸಾಲ್ವ್ ಮಾಡ್ಕೊಂಡಿದ್ಯಾ ಅನ್ನೋದಕ್ಕಿಂತ ಎಷ್ಟು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ಯಾ, ಎಷ್ಟು ಅರ್ಥ ಮಾಡ್ಕೊಂಡಿದ್ಯಾ ಅನ್ನೋದು ದಿನದ ಕೊನೆಯಲ್ಲಿ ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಆಗ್ತಿತ್ತು. ಈಗ ನೀವೇನು ಹೇಳಿದ್ರಲ್ಲ, ಅದು ಆ್ಯಕ್ಚುಲಿ ಒಂದು misconception ಅಷ್ಟೇ, 24 ಗಂಟೆ ಓದಬೇಕು ಅನ್ನೋದು. ಈಗ ತಪಸ್ ನಾವು ನೋಡಿದ್ರೆ ನೀವು ಹೇಳಿದ್ದಕ್ಕೆಲ್ಲದೂ ಉಲ್ಟಾನೇ ಇದೆ. ಬೆಳಗ್ಗೆ ಎದ್ದೇಳ್ತೀವಿ, 1 ಅವರ್ ಅರ್ಧ ಗಂಟೆ ವ್ಯಾಯಾಮ ಮಾಡ್ತೀವಿ, ಪ್ರೇಯರ್ ಮಾಡ್ತೀವಿ, ಒಂದು ಫುಲ್ ಸ್ಟ್ರಕ್ಚರ್ಡ್ ಲೈಫ್ನ ಲೀಡ್ ಮಾಡ್ತೀವಿ. 24 ಗಂಟೆ ಎಲ್ಲ ನಾವು ಓದ್ತಿದ್ವಿ ಒಂದು 6ರಿಂದ 8 ಗಂಟೆ ಅಷ್ಟೇ. ನಮಗೂ ಕೂಡ ಸಫಿಷಿಯೆಂಟ್ 6ರಿಂದ 7 ಅವರ್ ಸ್ಲೀಪ್ ಕೂಡ ಸಿಗ್ತಿತ್ತು. ಸೊ ಅದು ಕಂಪ್ಲೀಟ್ misconception. ಅಂದರೆ ದೊಡ್ಡ ಎಕ್ಸಾಮ್ ಇದೆ, 24 ಗಂಟೆ ಓದಿ ನಾವು ಕ್ರ್ಯಾಕ್ ಮಾಡಲೇಬೇಕು ಅನ್ನೋದು ಏನೂ ಕೂಡ ಇರೋದಿಲ್ಲ. ನಾವು ಒಂದು ಸ್ಟ್ರಕ್ಚರ್ ಪ್ಲಾನ್ ಮಾಡಿಕೊಂಡು ನಾವು ಎಷ್ಟು ಓದ್ತೀವಿ ಅನ್ನೋದಲ್ಲ, ಎಷ್ಟು ಅರ್ಥ ಮಾಡ್ಕೋತೀವಿ ಅನ್ನೋ. ಎರಡು ಗಂಟೆ ಓದ್ತೀನ, ಬಟ್ ಆ 2 ಗಂಟೆಲಿ ಎಷ್ಟು ಕಲ್ತ್ಕೊಂತೆ ಅಂತ ನಾವು ಕಲ್ತ್ಕೊಂಡಿದ್ದೀನಿ ಅಂತ ನಾನು ದಿನದ ಕೊನೆಯಲ್ಲಿ ನಾನು ವಿಶ್ಲೇಷಣೆ ಮಾಡ್ಕೋಬೇಕಷ್ಟೇ. ಈಗ ನಮ್ಮ ತಪಸ್ಸಲ್ಲ ಅಂದರೆ ನಾವು ವ್ಯಾಯಾಮನೂ ಮಾಡ್ತೀವಿ, 1 ಅವರ್ ಸ್ಪೋರ್ಟ್ಸು ಕೂಡ ಹೋಗ್ತೀವಿ, ಸ್ನ್ಯಾಕ್ಸು, ಬ್ರೇಕ್ಫಾಸ್ಟಿಗೆ ಟೈಮ್ ಇರುತ್ತೆ, ಲಂಚಿಗೆ ಟೈಮ್ ಇರುತ್ತೆ, ಫ್ರೀ ಪೀರಿಯಡ್ಸಿಗೆ ಟೈಮ್ ಇರುತ್ತೆ, ಸ್ಟಡಿ ಅವರ್ಗೆ ಟೈಮ್ ಸಿಗುತ್ತೆ. ಎಲ್ಲನೂ ಕೂಡ ಮ್ಯಾನೇಜ್ ಮಾಡಿಕೊಂಡು ಕೂಡ ನಾವು ಇಷ್ಟೆಲ್ಲ ಮಾಡಿದ್ದೀವಿ ಅಂದರೆ ಅದು ಕಂಪ್ಲೀಟ್ misconception ಅಂತ ಹೇಳ್ತೀನಿ. ನಿಜವಾಗ್ಲೂ ಹೇಳ್ಬೇಕಂತಂದರೆ 10th 12th ಏನು ಶಿಫ್ಟ್, ನಾವು 11th shift ಆದ್ವಲ್ಲ, ಆ ಟೈಮ್ನಲ್ಲಿ ಅಂದರೆ ನಂದು ನವೋದಯ ಲೈಫ್ ಯಾವ ರೀತಿ ಇತ್ತು ಅಂದರೆ ಫುಲ್ ಸೋಷಿಯಲ್ ಲೈಫು, ಅಂದರೆ ದೊಡ್ಡ ಕ್ಯಾಂಪಸ್ ಇರುತ್ತೆ, ಫ್ರೆಂಡ್ಸ್ ಜೊತೆ ಫುಲ್ಲು ಆ ರೀತಿ ಇದ್ದಂಥ ಕ್ಯಾಂಪಸ್ಸು. ನನ್ನ ಎಕ್ಸ್ಪೆಕ್ಟೇಷನ್ ತಪಸ್ ಬಗ್ಗೆ ಈ ರೀತಿ ಇರಲಿಲ್ಲ, ಇದೇ ರೀತಿ ಇರುತ್ತೆ, ಬಟ್ ಸ್ವಲ್ಪ ಓದೋದ್ರ ಬಗ್ಗೆ ಜಾಸ್ತಿ ಇರುತ್ತೆ ಅಂದ್ಕೊಂಡೇ ಬಂದಿದ್ದು. ಬಟ್ ತಪಸ್ಸಲ್ಲಿ ತುಂಬ ಸ್ಟ್ರಕ್ಚರ್ಡ್ ಇತ್ತು, ನಾನು ಹಳೆ ಸ್ಕೂಲ್ಗಿಂತ ತುಂಬ ಸ್ಟ್ರಕ್ಚರ್ಡ್ ಲೈಫ್ ಇತ್ತು. ನೀವು ಹೇಳಿದಾಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಒಂದೆಲ್ಲೋ ಒಂದು 10% ಮಿಸ್ ಆಯಿತು ಅಂತ ಅನಿಸ್ತು, ಅಂದರೆ ಈ ಸೋಷಿಯಲ್ ಲೈಫ್ ಮಿಸ್ ಆಯಿತು ಅಂತ ಅನಿಸ್ತು. ಬಟ್ ಆಮೇಲೆ ಅರ್ಥ ಆಯಿತು, ನಂದು ಎಂಟರ್ಟೈನ್ಮೆಂಟ್ ಡೆಫಿನೇಷನೇ ಚೇಂಜ್ ಆಯಿತು. ಎಂಟರ್ಟೈನ್ಮೆಂಟ್ ಅಂದರೆ ಬರೀ ಮೂವಿ ನೋಡೋದಲ್ಲ, ಅಂದರೆ ಚಾಟಿಂಗು ಇದನ್ನೇ ಬರೀ ಎಂಟರ್ಟೈನ್ಮೆಂಟ್ ಅಲ್ಲ, ಎಂಟರ್ಟೈನ್ಮೆಂಟಲ್ಲೂ ಬೇರೆ ರೂಪದಲ್ಲಿ ಇರುತ್ತೆ. ಅಂದರೆ ಈಗ ನಮ್ಮ ಫ್ರೆಂಡ್ಸ್ ಪಕ್ಕದಲ್ಲಿ ಕೂತ್ಕೊಂಡಿದ್ದಾನೆ, ಈಗ ಊಟ ಮಾಡ್ತಾ ಇದ್ದೀವಿ, ಅವನ ಜೊತೆ 2 ನಿಮಿಷ ಮಾತಾಡಿದ್ರು ನಾವು ತುಂಬಾ ಖುಷಿ ಕಾಣ್ತಿದ್ವಿ. ಈಗ ಊಟ ಮಾಡಬೇಕಾದ್ರೆ ಅವನ ಜೊತೆ ಕೂತ್ಕೊಂಡು ಏನೋ ಬೇರೆ ವಿಷಯ, ಅಂದರೆ ಇವತ್ತು ಕ್ಲಾಸಲ್ಲಿ ಆ ರೀತಿ ಆಯಿತು, ಸಣ್ಣ ಪುಟ್ಟ ಜೋಕ್ಸ್ ಮಾಡುವಂಥದ್ದು ಎಂಟರ್ಟೈನ್ಮೆಂಟ್ ಕಂಡ್ವಿ. ಮತ್ತು ಸ್ಪೋರ್ಟ್ಸ್ ಟೈಮಲ್ಲಿ ನಾವು ತಪಸ್ ಹಾಸ್ಟೆಲಿಂದ ಸ್ಪೋರ್ಟ್ಸ್ ಟೈಮ್ ಹೋಗೋದ್ರಲ್ಲಿ ಆ ಒಂದು 2 minutes journey ಇದೆಯಲ್ಲ, ಅದರಲ್ಲೂ ಕೂಡ ನಾವು ನೀವು ಒಂದು ಮೂವಿಗಿಂತ ಜಾಸ್ತಿ ಎಂಟರ್ಟೈನ್ಮೆಂಟ್ ನಾವು ಪಡ್ಕೊಂಡ್ವಿ. ಸೊ ಅಲ್ಲಿ ಹೋದ್ಮೇಲೆ ಅಲ್ಲಿ ತಪಸ್ಸಲ್ಲಿರೋ ಹಲವಾರು ಜನಕ್ಕೂ ಎಂಟರ್ಟೈನ್ಮೆಂಟ್ ಡೆಫಿನೇಷನ್ನೇ ಬೇರೆ ಇತ್ತು. ಕೆಲವು ಟೈಮ್ನಲ್ಲಿ ನಾವು ಟೀಚರ್ಸ್, ಕೆಲವು ಟೀಚರ್ಸ್ದು ಎಸ್ಪೆಷಲಿ ಕ್ಲಾಸಸ್ನಲ್ಲೇ ಎಂಟರ್ಟೈನ್ಮೆಂಟ್ ಹುಡುಕ್ತಿದ್ವಿ. ಕ್ಲಾಸ್ ಒಂದು ಕ್ಲಾಸ್ ಇನ್ನೊಂದು ಕ್ಲಾಸಲ್ಲಿ 5 ನಿಮಿಷ ಬ್ರೇಕ್ ಇರ್ತೈತಲ್ಲ, ಆ ಟೈಮ್ನಲ್ಲಂತೂ ತುಂಬಾ ತುಂಬಾ ಎಂಟರ್ಟೈನ್ಮೆಂಟ್ ಇರ್ತಿತ್ತು. ಹಿಂದೆ ಕೂತ್ಕೊಂಡು ಡಿಸ್ಕಸ್ ಮಾಡೋದ್ರಲ್ಲಿ ಬೇರೆ ಎಂಟರ್ಟೈನ್ಮೆಂಟ್ ಇರ್ತಿತ್ತು. ಒಂದು ಆ ಟೈಮ್ 5 ನಿಮಿಷ ಬ್ರೇಕಲ್ಲಿ ಏನು ಟೀಚರ್ ಬಂದರು ಅನ್ನೋ ಟೈಮಲ್ಲಿ ನಾವು ವಾಶ್ರೂಮ್ಗೆ ಹೋಗಿ ಓಡೋಗಿ ಬರ್ತಿದ್ವಲ್ಲ, ಒಂದು ಫುಲ್ ಫಾಸ್ಟ್ ರೇಸ್ ಇರ್ತೈತಲ್ಲ, ಅದರಲ್ಲಂತೂ ಇದ್ದಿದ್ದು ಒಳ್ಳೆ ಎಂಟರ್ಟೈನ್ಮೆಂಟ್ ಇತ್ತು. ಸೊ ಒಂದಂದರೆ ಒಂದು ಕೆಲವ್ರಿಗೆ ಹೊರಗಡೆಯಿಂದ ನೋಡೋರಿಗೆ ಎಂಟರ್ಟೈನ್ಮೆಂಟ್ ಮಿಸ್ ಮಾಡ್ಕೊಂಡ್ರು ಅಂತ ಅನಿಸ್ಬೋದು, ಬಟ್ ಒಳಗಡೆ ಇರೋರ್ಗೆ ಅದು ಪ್ರತಿ ಏನೇನೋ ನೀವು ಅನ್ಕೋತೀರಲ್ಲ, ಅದು ಡೆಫಿನೇಷನ್ನೇ ಬೇರೆ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನು ಹೇಳಲೇಬೇಕು. ಸ್ಟಾರ್ಟಿಂಗ್ ದಿನ ನಾನು ಸ್ವಲ್ಪ ಒಂದು ವಾರ ಲೇಟಾಗಿ ಬಂದೆ. ಲೇಟಾಗಿ ಬಂದ ಮೇಲೆ ದೊಡ್ಡ ಶಾಕೆ ಆಯಿತು. ಅಂದರೆ ಸರ್ ಕೇಳಿದ್ರು, ಶಿವರಾಜ್ ಸರ್ ಅಂತ ತಪಸ್ಸಲ್ಲಿ ಏನು ಕೋಆರ್ಡಿನೇಟರ್ ಇದ್ರಲ್ಲ, ಅವ್ರು ಕೇಳಿದ್ರು, ಅಂದರೆ ಏನಾದರೂ ಇಂಪ್ರೂವ್ಮೆಂಟ್ ಇದೆ ತಪಸ್ಸಿಗೆ ನೀವು ಮಾಡೋದಿರುತ್ತಾ ಒಂದು ದಿನದಲ್ಲಿ ಏನು ಇಷ್ಟು ವಾರ, ಒಂದು ವಾರ ಬೆಟ್ ಎಲ್ಲರೂ ಒಂದು ವಾರ ನೋಡಿದ್ರು, ನಾನು ಒಂದು ದಿನನೇ ನೋಡಿದ್ದು. ನಾನು ತುಂಬ ಅಂದರೆ ಅಪ್ರೋಚಿವ್ ಇದೆ ಆ ಟೈಮ್ನಲ್ಲಿ. ಸೊ ಅಪ್ರೋಚಿವ್ ಇರೋದ್ರಿಂದ ನಾನು ಎದ್ದು ನಿಂತ್ಕೊಂಡು ಹೇಳಿದೆ, ಅಂದರೆ ಅದೇ ಬಾಗಿಲು ಹಿಡ್ದಲ್ಲ ಒಂಥರ ಕಟ್ಟಾಗ್ದಂಗೆ ಅನಿಸ್ತಿದೆ ಅಂತ ಸ್ಟಾರ್ಟಿಂಗ್ ದಿನ ಅನಿಸ್ತಿದೆ ನನಗೆ. ಒಂಥರ ಫುಲ್ಲು ಕಂಜೆಸ್ಟೆಡ್ ಅನಿಸ್ತಿದೆ, ಎಲ್ಲರೂ ಒಂದೇ ಜಾಗದಲ್ಲಿ ಇರಬೇಕು, ಅಲ್ಲೇ ಪಾಠ ಕೇಳಬೇಕು, ಅಲ್ಲೇ ಇರಬೇಕು ಅಂತ ಸ್ಟಾರ್ಟಿಂಗ್ ಆ ಶಾಕ್ ಇತ್ತು. ಅಂದರೆ ಒಂದು ಸೋಷಿಯಲ್ ಲೈಫಿಂದ ಸಡನ್ನಾಗಿ ಒಂದು ಕ್ಯುಮುಲೇಟಿವ್ ಲೈಫಲ್ಲಿ ಲೀಡ್ ಮಾಡುವಂಥದ್ದು ಒಂಥರ ಶಾಕ್ ಥರ ಇತ್ತು. ಬಟ್ ಗ್ರ್ಯಾಜುಯಲಿ ಅದನ್ನೇ ಇಷ್ಟಪಡ್ತಾ ಹೋದ್ವಿ ಅಷ್ಟೆ. ಬೇಸ್ ಬಗ್ಗೆ ಮೊದಲೇ ಕೇಳಿದ್ದೆ, ಅಂದರೆ ಬೆಂಗಳೂರಿನಲ್ಲಿ ಒಂದು ಪ್ರತಿಷ್ಠಿತ ಕೋಚಿಂಗ್ ಸೆಂಟರ್ ಅಂತ. ಬಟ್ ಅಲ್ಲಿ ಬಂದಮೇಲೆ ಗೊತ್ತಾಗಿದ್ದು, ಅಂದರೆ ಬೇರೆ ಕೋಚಿಂಗ್ ಸೆಂಟರ್ಗೆ ಹೋಲಿಸ್ಕೊಂಡ್ರೆ ನಾನು ತುಂಬ ಫ್ರೆಂಡ್ಸಿಂದ ಕೇಳಿದ್ದೀನಿ, ಅಂದರೆ ನನ್ನ ಹೊರಗಡೆ ಫ್ರೆಂಡ್ಸಿಂದ, ಅಂದರೆ ಬರೀ ಕ್ರೀಮಿ ಲೇಯರ್ ಮೇಲೆ ಏನು ಒಂದು ಕ್ಲಾಸಲ್ಲಿ ಇದ್ದಾರೆ ಅಂದ್ರೆ 10-15 ಮೆಂಬರ್ಸ್ ಇರ್ತಾರಲ್ಲ ಕ್ರೀಮಿ ಲೇಯರ್ಸು, ಅದ್ರ ಮೇಲೆ ಫೋಕಸ್ ಮಾಡ್ತಾರೆ, ಅವ್ರನ್ನೇ ಜಾಸ್ತಿ ಇದು ಮಾಡ್ತಾರೆ ಅಂತ. But Base was an exemption for it. ಅವರು ಆ ರೀತಿ ಎಲ್ಲ ಪ್ರತಿಯೊಬ್ಬರು ಕೂಡ ಇಂಪಾರ್ಟೆನ್ಸ್ ಕೊಡ್ತಾರೆ. ಎಸ್ಪೆಷಲಿ ತಪಸ್, ನನಗೆ ಹೊರಗಡೆ ಗೊತ್ತಿಲ್ಲ, ಬಟ್ ತಪಸ್ ಅಂತ ಅಂದರೆ ಪ್ರತಿಯೊಬ್ಬರು ಟೀಚರ್ ಪ್ರತಿಯೊಬ್ಬ ಸ್ಟೂಡೆಂಟ್ ಕೂಡ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ತಾಯಿದ್ರು. ಡೌಟ್ ಸಾಲ್ವಿಂಗ್ ಸೆಷನ್ಸ್ ಇರ್ಬೋದು, ನಮ್ಮ ಲ್ಯಾಂಗ್ವೇಜ್ ಅಲ್ಲ ಅಂದರೂ ಸಹ ಈ ಅವರು ಆದಷ್ಟು ಎಷ್ಟು ನಮ್ಗೆ ಫ್ರೆಂಡ್ಲಿ ಲ್ಯಾಂಗ್ವೇಜ್ ಆಗುತ್ತೋ ಅಷ್ಟೇ ಫ್ರೆಂಡ್ಲಿ ಲ್ಯಾಂಗ್ವೇಜಲ್ಲಿ ನಮ್ಗೆ ಹೇಳ್ಕೊಡ್ತಾಯಿದ್ರು. ಸೊ ಆ ರೀತಿ ಒಂದು ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇತ್ತು. ಬೇಸ್ ಜೊತೆ ಒಂದು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಅಂದರೆ ಟೀಚರ್ಸ್ ಜೊತೆ ತುಂಬಾ ತುಂಬಾ ಕನೆಕ್ಟ್ ಆಗಿದ್ವಿ ನಾವು. ಫಸ್ಟ್ ಆಫ್ ಆಲ್ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ಮೊನ್ನೆ ಒಬ್ಬರು ಪೇರೆಂಟ್ಸ್ ಹೇಳ್ತಾಯಿದ್ರು, ಸಾಧನ ಪೇರೆಂಟ್ಸ್, ಅಂದರೆ ನಮಗೆ ಒಂದು ಈ ಜಾಗದಲ್ಲಿ ಇದ್ಕೊಂಡು, ಒಂದು ರೂರಲ್ ಕರ್ನಾಟಕದಲ್ಲಿ ಇದ್ಕೊಂಡು, ಆ್ಯಕ್ಚುಲಿ ರಿಯಲ್ India ಅಂತಾರೆ ರೂರಲ್ India ನ, ಸೊ ಅಂಥ ಜಾಗದಲ್ಲಿ ಇದ್ಕೊಂಡು ಈ ರೀತಿ ಒಂದು ಮೆಡಿಕಲ್ ಸೀಟು ಗೌರ್ಮೆಂಟಲ್ಲಿ ಮತ್ತು IIT seat ತೊಗೊಳ್ಳೋದು ನಮಗೆ ಯೋಗ್ಯತೆ ಕೂಡ ಇರೋದು ಇಲ್ಲ ಅಂತ ಒಂದು ಕನಸು, ನಾವು ಡ್ರೀಮ್ ಮಾಡೋದಕ್ಕೆ ಕೂಡ ನಮ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳ್ತಾ ಇದ್ರು. ಆ್ಯಕ್ಚುಲಿ ಅದು ನಿಜ ಕೂಡ. ಬಟ್ ಅಂಥ ಒಂದು ಬ್ಯಾಕ್ಗ್ರೌಂಡ್ ಇರುವಂಥ ನಮಗೆ ಏನೂ ಕೂಡ ನಾವು ಅಂದ್ಕೊಂಡಿಲ್ಲದೆ ನೀವೇ ಮನೆ ಹತ್ರ ಬಂದು ನೀವೇ ಸೀಟ್ ಕೊಡ್ತೀವಿ ಅಂತ ಹೇಳಿ ಅಷ್ಟು ಅಪ್ರೋಚಿವ್ ಆಗಿದ್ದು, ಕೊನೆಗೆ ನೀವೇ ಕರ್ಕೊಬಂದು 2 ವರ್ಷ ನೋಡಿಕೊಂಡು ಮತ್ತೆ ಪ್ರತಿಯೊಂದನ್ನು ಕೂಡ ನಮ್ಮ ಜೊತೆ ಕನೆಕ್ಟ್ ಆಗಿದ್ಕೊಂಡು ನಮ್ಮ ಕನಸನ್ನು ಪೂರ್ತಿ ಮಾಡ್ಕೊಂಡು, ಫಸ್ಟ್ ಆಫ್ ಆಲ್ ತುಂಬಾ thanks Rashtrotthana ಗೆ ನಾನು. ಸೊ ಇಂಥ ಇದು ನನ್ನ ಮಾತಲ್ಲ, ನನ್ನ ತಪಸ್ಸಲ್ಲಿ ಮತ್ತು ಸಾಧನದಲ್ಲಿ ಓದ್ತಿರೋ ಪ್ರತಿಯೊಬ್ಬ ಹುಡುಗರಿಗೆ ಮಾತು ಕೂಡ ಆಗಿರುತ್ತೆ. ಈ ಕರ್ನಾಟಕಕ್ಕೆ the project is very small, ಅಂದರೆ ಅಷ್ಟು ದೊಡ್ಡ ಪಾಪ್ಯುಲೇಷನ್ಗೆ you can be more, ಇನ್ನೂ ಕೂಡ ಇದನ್ನ ಎಕ್ಸ್ಟೆಂಡ್ ಮಾಡಿದ್ರೆ ತುಂಬಾ ಸಪೋರ್ಟಿವ್ ಆಗಿರುತ್ತೆ. ಈಗ ನನ್ನಂತವನು ಒಬ್ಬ ಚೇಂಜ್ ಆದರೆ ನಮ್ಮ ಊರು ಚೇಂಜ್ ಆದಂಗೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ಈಗ ನಾನು ಊರಲ್ಲಿ ನೋಡ್ತಿಲ್ಲ, ನನ್ನ ಮೇಲೆ ಎಷ್ಟು ಜನ ಭರವಸೆ ಇಟ್ಕೊಂಡಿದ್ದಾರೆ, ಓಕೆ ನಿನ್ನಿಂದ ನಮ್ಮ ಊರ ಹೆಸರು ಅಲ್ಲಿ ಹೋಗ್ತು, ನಿನ್ನಿಂದ ನಮ್ಮ ಊರು ಒಂದು ಹೆಮ್ಮೆ ಬಂತು, ಎಷ್ಟೊಂದು ಜನ ನಮ್ಗೆ ಬಂದು ಕೇಳಿಸ್ತಾರೆ, ಮಾತಾಡಿಸ್ತಾರೆ, ಈಗ ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್ ಎಲ್ಲ. ಸೊ ನನ್ನಂತವನು ಒಬ್ಬ ಆ ರೀತಿ ಹೋಗೋದ್ರಿಂದ ನಮ್ಮ ಊರೇ ಚೇಂಜ್ ಆಗುತ್ತೆ ಅಂದರೆ ಬರೀ 40 ಜನ ಅಲ್ಲ, ಇನ್ನೂ 400 ಜನ ಮಾಡಿದ್ರು ಕೂಡ ಅದು ಕಡಿಮೆನೆ. ಸೊ ಇನ್ನೂ ಕೂಡ ಎಕ್ಸ್ಟೆಂಡ್ ಮಾಡಿದ್ರೆ ತುಂಬಾ ಸಪೋರ್ಟಿವ್ ಆಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್ ಅದು ಸ್ಟಡಿ ಪ್ಯಾಟರ್ನ್ ಅಂತ ಇದೆಯಲ್ಲ, ಅದು ಒಂದು ಇಂಡಿವಿಜುವಲ್ ಸ್ಕೋರ್ ಅಂತ, ಅಂದ್ರೆ ಪ್ರತಿಯೊಬ್ಬನಿಗೂ ಕೂಡ ಅದು ಅವರೇ ಹುಡ್ಕೋಬೇಕಾಗುತ್ತೆ. ಈಗ ನನ್ನ ಒಂದು ಮೈಂಡ್ ಕೆಪಬಿಲಿಟಿ, ನನ್ನ ಒಂದು ಅಂಡರ್ಸ್ಟ್ಯಾಂಡಿಂಗ್ ಕೆಪಬಿಲಿಟಿ ಮತ್ತು ಮೆಮೊರಿ ಕೆಪಬಿಲಿಟಿ ತುಂಬಾ ಡಿಫರೆಂಟ್ ಇರುತ್ತೆ. ಸೊ ನಾನು ಫಸ್ಟು ಯಾರಿಗೇ ಆಗಲಿ ಹೇಳೋ ಅಂಥದ್ದು ಏನಂತಂದರೆ, ಯಾವಾಗ ನಾವು ಈ ಕೋರ್ಸ್ಗೆ ಈಗ ಯಾರಾದರೂ ಕೆಲವರು 10th ತಯಾರಾಗ್ಬೋದು, ಕೆಲವು 11th ತಯಾರಾಗ್ಬೋದು, ಕೆಲವರು ಫ್ರೆಶ್ ಅಂದರೆ ಡ್ರಾಪ್ ತೊಗೊಂಡಿರೋರು ಇರ್ಬೋದು, ಯಾರು ಬೇಕಾದ್ರೂ ಇರ್ಬೋದು. ಬಟ್ ಫಸ್ಟು ಏನು ನಿಮ್ಮದು ಏನು ಸ್ಟಡಿ ಟೈಮ್ ಇದೆಯಲ್ಲ, ಈಗ ನಾನು 2 ವರ್ಷ ಕೋರ್ಸ್ ಮಾಡ್ತಿದ್ದೀನಿ ಅಂದರೆ ನಾನು ಫಸ್ಟ್ 2 ಮಂತ್ಸ್ 10% ಆಫ್ ನನ್ನ ಕೋರ್ಸಲ್ಲಿ ನಾನು ಎಕ್ಸ್ಪೆರಿಮೆಂಟ್ ಮಾಡಬೇಕು. ಯಾವ ರೀತಿ ಎಕ್ಸ್ಪೆರಿಮೆಂಟ್ ಅಂತಂದರೆ, ಓಕೆ, ನಂದು ಈಗ 10th 12th ನಂದು ಪ್ರೈಮರಿ ಸ್ಕೂಲ್ಗೂ ಮತ್ತು ಇಲ್ಲಿಗೂ ತುಂಬಾ ಡಿಫ್ರೆನ್ಸ್ ಇದೆ. ಸೊ ನನ್ನ ಬಗ್ಗೆ ನನಗೆ ಇನ್ನೂ ಕೂಡ ಗೊತ್ತಿರೋದಿಲ್ಲ. ಇನ್ನೊಂದ್ಸಲ ಹೇಳ್ತಾರೆ, ನನ್ನ ಬಗ್ಗೆ ನನಗೆ ಏನು ಕೆಪಬಿಲಿಟಿ ಇದೆ ಕೂಡ ಇನ್ನೂ ಕೂಡ ಗೊತ್ತಿರೋದಿಲ್ಲ. ಫಸ್ಟ್ 2 ಮಂತ್ಸಲ್ಲಿ ಯಾರೇ ಆಗಲಿ ತನ್ನ ಕೆಪಬಿಲಿಟೀಸ್ನ ತಿಳ್ಕೊಬೇಕಾಗತ್ತೆ. ಈಗ ನಂದ ಓಕೆ, ನನಗೆ 11th ಬಂದಮೇಲೆ ಗೊತ್ತಾಗಿದ್ದು ನಂದು ಮೆಮೊರಿ ಸ್ವಲ್ಪ ವೀಕ್ ಇದೆ ಅಂತ ನನಗೆ ಆಮೇಲೆ ಗೊತ್ತಾಗಿದೆ. ನನ್ನ ಕೆಮಿಸ್ಟ್ರಿಲಿ ಎಷ್ಟು ನನಗೆ ಪ್ರಾಬ್ಲಮ್ಸ್ ಆಗ್ತಿದೆ ಅಂತ ಅಲ್ಲಿ ಆಮೇಲೆ ಗೊತ್ತಾಗಿದ್ದು. ಸೊ ಅಂಡರ್ಸ್ಟ್ಯಾಂಡಿಂಗ್ ಕೆಪಬಿಲಿಟಿ ಎಷ್ಟಿದೆ ನಾವು ಕ್ಲಾಸಲ್ಲಿ ಅಥವಾ ನಮ್ಮ ಫಸ್ಟ್ 2 ಮಂತ್ಸಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು ನಮ್ಮ ಜೊತೆ ನಾನು. ಸೊ ಆ ಎಕ್ಸ್ಪೆರಿಮೆಂಟ್ ಮಾಡಿದ್ಮೇಲೆ ನನಗೆ ಗೊತ್ತಾಗುತ್ತೆ, ಓಕೆ, ನನ್ನ ಮೆಮೊರಿ ಕೆಪಬಿಲಿಟಿ ಇರೋದಿಷ್ಟು. ಸೊ ನನ್ನ ಕೆಮಿಸ್ಟ್ರಿಗೆ ಸ್ವಲ್ಪ ನಂದು ಕೆಮಿಸ್ಟ್ರಿ ಸ್ಕೋರ್ ಕಡಿಮೆ ಆಗುತ್ತೆ. ಸೊ ನಾನು ಮ್ಯಾಥ್ಸು ಮತ್ತು ಫಿಸಿಕ್ಸ್ಗೆ ಜಾಸ್ತಿ ಸ್ಟ್ರೆಸ್ ಕೊಡಬೇಕು. ಸೊ ಆಮೇಲೆ ಇನ್ನು ಕೆಲವ್ರಿಗೆ ಸೊ ನನ್ನ ಅಂಡರ್ಸ್ಟ್ಯಾಂಡಿಂಗ್ ಕೆಪಬಿಲಿಟಿ ಕಡಿಮೆ ಇದೆ, ನಾನು ಸ್ವಲ್ಪ ಫಿಸಿಕ್ಸ್ನ ನಂದು ಸ್ಕೋರ್ ಕಡಿಮೆ ಆಗ್ಬೋದು, ನಾನು ಕೆಮಿಸ್ಟ್ರಿ ಮತ್ತು ಮ್ಯಾಥ್ಸ್ ಜಾಸ್ತಿ ಒತ್ತು ಕೊಡಬೇಕು. ಸೊ ಈ ರೀತಿ ನನ್ನ ಕೆಪಬಿಲಿಟೀಸ್ನ ತಿಳ್ಕೊಬೇಕಾಗುತ್ತೆ. ಇದು ಒಂದು ಸಜೆಷನ್ ನನ್ನ ಕಡೆಯಿಂದ. ಅದು ಬಿಟ್ಟರೆ ಇನ್ನು ಬುಕ್ಸ್ ಬಗ್ಗೆ ಈಗ ತುಂಬಾ ಮಾರ್ಕೆಟಲ್ಲಂತೂ ಎಷ್ಟು ಬುಕ್ಸ್ ಇದೆ ಅಂತಂದರೆ ಅದನ್ನೇ ಅದೇ ಒಂದು ಬಿಸ್ನೆಸ್ ಆಗಿಬಿಟ್ಟಿದೆ ಈಗ. ಬಟ್ ಪ್ರಾಬ್ಲಮ್ ಏನಂತಂದರೆ ಎಷ್ಟು ಮೆಟೀರಿಯಲ್ ಇದೆ ಅಂತಂದರೆ ಅವೆಲ್ಲನೂ ಕೂಡ ಮುಗ್ಸೋದಕ್ಕಾಗೋದಿಲ್ಲ, ಅದು ಅಂತ ಮುಗಿಯೋದೇ ಇಲ್ಲ ಅಂತ ಕೋರ್ಸು. ಫಸ್ಟು 2 ಮಂತ್ಸಲ್ಲಿ ಇದೇ 2 ತಿಂಗಳಲ್ಲಿ ನಾನು ಎಕ್ಸ್ಪೆರಿಮೆಂಟ್ ಮಾಡಿ ಬುಕ್ಸ್ ಜೊತೆನೂ ಕೂಡ. ಸೊ ಈಗ ತುಂಬಾ ಸೀರೀಸ್ ಬರುತ್ತೆ, ನಮ್ಮ ಮೆಟೀರಿಯಲ್ ಕೊಟ್ಟಿರ್ತಾರೆ, ಬೇಸ್ ಕಡೆಯಿಂದ ಮೆಟೀರಿಯಲ್ ಇದೆ, ಅವ್ರವ್ರ ಕೋಚಿಂಗ್ ಇನ್ಸ್ಟಿಟ್ಯೂಟಿಂದ ಮೆಟೀರಿಯಲ್ ಕೊಟ್ಟಿರ್ತಾರೆ, ಅದು ಸಾಕು. ಕೆಲವ್ರಿಗೆ ಅದು ತುಂಬ ಸೆಟ್ ಆಗಿಬಿಡುತ್ತೆ. ನನಗಂತೂ ನನ್ನ ಕೋಚಿಂಗ್ ಮೆಟೀರಿಯಲ್ ತುಂಬಾ ಬೇಗ ಸೆಟ್ ಆಗಿಬಿಡ್ತು. ನಿನಗೆ ಅದು ಓಕೆ, ನಾನು ಒಂದು ತಿಂಗಳು ನೋಡ್ತೀವಿ, ಓಕೆ ನಂಗೆ ಸೆಟ್ ಆಯ್ತಾ ಅಂದರೆ ಓಕೆ, ಬೇರೆ ಕಡೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಓಕೆ ಇದು ಚೆನ್ನಾಗಿದೆ ಅಂತ ಎಲ್ಲ ಕೆಲವ್ರು ಹೇಳ್ತಾರೆ, ಈ ಬುಕ್ ಚೆನ್ನಾಗಿದೆ ಅಂತ ಇದನ್ನು ಟ್ರೈ ಮಾಡೋಣ, ಓ ಈ ಬುಕ್ ಚೆನ್ನಾಗಿದೆ ಅಂತ ಇದು ಟ್ರೈ ಮಾಡೋಣ ಅಂತದ್ದು ಹೇಗಾಗ್ಬಿಡುತ್ತೆ ಅಂತಂದರೆ ಒಂಥರ ಎಲ್ಲನೂ ಕೂಡ ಏನಂತಾರೆ ಅದಕ್ಕೆ ರುಚಿ ನೋಡೋದಾಗುತ್ತೆ, ಬಟ್ ಯಾವುದೂ ಕೂಡ ತಿಂದಂಗೆ ಅನ್ಸೋದಿಲ್ಲ, ಆ ರೀತಿ ಆಗ್ಬಿಡುತ್ತೆ. ಸೊ ಬುಕ್ಸ್ ಜೊತೆ ಎಕ್ಸ್ಪೆರಿಮೆಂಟ್ ಮಾಡಬೇಕು, ಯಾವ್ದಾದ್ರು ಒಂದು ಮೆಟೀರಿಯಲ್ಗೆ ಸೆಟ್ ಆಗಬೇಕು, ಇಲ್ಲ ಅಂತಂದರೆ ಪ್ರಾಬ್ಲಮ್ಸ್ ಆಗುತ್ತೆ ಮುಂದೆ. ಅಂದರೆ ಯಾವ್ದಾದ್ರು ಒಬ್ಬರು ಆಥರ್ಗೆ ಸೆಟ್ ಆದಾಗ ಅವರೇ ಒಂದು ರೆಸೊನೆನ್ಸಲ್ಲಿ ಹೋಗ್ತಾ ಇರ್ತೀವಿ ಅವ್ರ ಜೊತೆನೆ, ಇಲ್ಲ ಅಂದರೆ ಪ್ರಾಬ್ಲಮ್ಸ್ ಆಗುತ್ತೆ. ಈಗ ಸ್ಟಡಿ ಥಿಂಗ್ ಆಯಿತು ಮತ್ತು ಬುಕ್ಸ್ ಥಿಂಗ್ ಆಯಿತು. ಇನ್ನೊಂದು ಇರೋದು ಇಂಪಾರ್ಟೆಂಟ್ ಥಿಂಗ್ ಅಂತಂದರೆ ಒಂದು ಗುರಿ ಅನ್ನೋಂಥದ್ದು. ಈಗ ನಾನು ಸ್ಟಾರ್ಟಿಂಗ್ ಇದರಲ್ಲೇ ಓಕೆ ನನ್ನ ಕೆಪಬಿಲಿಟಿ ಇಷ್ಟೇ ಇರೋದು, ನಾನು JEE ಮೇನ್ಸ್ಗೆ ಸಾಕು ಅಂತ ಸೆಟ್ ಆಗಿಬಿಡ್ತೀನಿ ಅಂತಂದರೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನಾವು ಏಮ್ನ ಇಟ್ಕೋಬೇಕು. ಈಗ ಹೇಳ್ತಾರಲ್ಲ ಸ್ಕೈ is the limit ಅಂತ. JEE advance ನಾನು IIT Bombay computer ಸೈನ್ಸ್ಗೆ ಹೋಗಬೇಕು ಅಂತ ಏಮ್ ಇದ್ರೆ ಯಾವ್ದಾದ್ರು ಒಂದು ಒಳ್ಳೆ ಬ್ರಾಂಚ್ಗೆ ನಾವು ಕಂಪ್ಲೀಟ್ IITನಲ್ಲೇ ಪ್ಲೇಸ್ ಆಗ್ತೀವಿ. ಏಮ್ನೇ ಚಿಕ್ಕ ಇಟ್ಕೊಬಿಡ್ತು ಅಂತಂದ್ರೆ ಅದು ಪ್ರಾಬ್ಲಮ್ ಆಗುತ್ತೆ. ಇದು ಒಂದು ತುಂಬ ಕಡೆ ನೋಡಿದೆ ಅಂದರೆ ಕೆಲವರು ಬರ್ತಾನೆ ಏನು ಮಾಡ್ಬಿಡ್ತಾರೆ ಅಂದರೆ ಅವರು ಏಮ್ನ ಶಾರ್ಟ್ ಎಂಡ್ ಮಾಡ್ಕೊಬಿಡ್ತಾರೆ. ಇದರಿಂದ ಮುಂದೆ ತಲುಪೋದಕ್ಕೆ ಅವರು ಇಂಪ್ರೂವ್ ಆಗ್ತಿದ್ದಾರೆ ಅಂದರು ಅವ್ರನ್ನವರೇ ಕರ್ಟೈಲ್ ಮಾಡ್ಕೊಬಿಡ್ತಾರೆ. ಓಕೆ ನಾನು ಇಷ್ಟೇ, ಇದಕ್ಕಿಂತ ಮುಂದೆ ಓದೋಕೆ ಹೋಗ್ಬಾರ್ದು, ಓ ಈ ಚಾಪ್ಟರ್ಲಿ ನನ್ನ ಲೆವೆಲ್ಗೆ ಇಷ್ಟೇ ಓದಬೇಕಾಗಿರೋದು, ಮುಂದೆ ಹೋಗೋಕ್ಕಿಲ್ಲ, ಈ ರೀತಿ ಒಂದು misconception ಬಂದ್ಬಿಡುತ್ತೆ. ಸೊ ಒಂದು ಏಮ್ನ ಇಂಪಾರ್ಟೆಂಟ್ ಇಟ್ಕೋಬೇಕು. ಆ್ಯಕ್ಚುಲಿ ನನಗೆ ಜನವರಿ ಬರ್ತಾ ಬರ್ತಾನೆ ಗೊತ್ತಾಗ್ಬಿಡುತ್ತಲ್ಲ ನಮಗೆ, ಈಗ ಕೋಚಿಂಗ್ ಮುಗಿತಾ ಆಲ್ಮೋಸ್ಟ್ ಕೋಚಿಂಗ್ ಜನವರಿ ಕಂಪ್ಲೀಟ್ ಆಗಿಬಿಡುತ್ತೆ ನಮ್ಮದು ಟೀಚಿಂಗ್ ಎಲ್ಲ, ಬೋರ್ಡ್ ಎಕ್ಸಾಮ್ಸ್ ಎಲ್ಲ ಹತ್ರ ಬರ್ತಾ ಹೋಗುತ್ತೆ, ನಮ್ಮ ಕೆಪಬಿಲಿಟಿ ನಮ್ಗೆ ಗೊತ್ತಾಗ್ಬಿಡುತ್ತೆ ಆ ಟೈಮಲ್ಲಿ. ನಾನು ಗುರಿ ಅಂತ ಹೇಳಿದ್ನಲ್ಲ, ಅದು ಸ್ಟಾರ್ಟಿಂಗಲ್ಲಿ ಇಟ್ಕೋಬೇಕಾಗಿರೋ ಗುರಿ. ಬಟ್ ಜನವರಿಗೆ ಬರ್ತಾ ಬರ್ತಾ ನನ್ನ ರಿಯಲ್ ಏಮ್ ಏನು, ನಾನು ಎಲ್ಲಿಗೆ ಹೋಗ್ತೀನಿ ಅಂತ ಆಲ್ಮೋಸ್ಟ್ ಒಂದು 70% ಕ್ಲಾರಿಟಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಅಷ್ಟೊಂದೇನು ಸರ್ಪ್ರೈಸ್ ಅನ್ನಿಸ್ತಿಲ್ಲ. ಅಂದರೆ ಓಕೆ, ನನ್ಗೆ ಕ್ಲಿಯರ್ ಆಗಿಬಿಟ್ಟು ಜನವರಿಗೆ ಬರ್ತಾ ಬರ್ತಾ ಓಕೆ ನಾನು ಇಲ್ಲಿ ಲೆವೆಲ್ಗೆ ಬರ್ತೀನಿ ಅಂತ. ಬಟ್ ಒಂದೊಂದ್ಸಲಿ ಏನು ಅನ್ಸ್ಬಿಡುತ್ತೆ ಅಂದರೆ, ಇಷ್ಟಾದ್ಮೇಲೂ ಸಹ ಅಕಸ್ಮಾತ್ ಆ ರೀತಿ ಆಗಿಬಿಟ್ರೆ, ಏನೋ ನಾನು ಆ ಟೈಮಲ್ಲಿ ಜ್ವರ ಬಂದುಬಿಟ್ರೆ, ಅಕಸ್ಮಾತ್ ಏನಾದರೂ ಎಲ್ಲ ಮರ್ತೋಗ್ಬಿಟ್ರೆ ಏನಾದ್ರು ಏನಾಗ್ಬಿಡುತ್ತೆ ಅನ್ನೋ ಒಂದು ಭಯ ಎಲ್ಲ ಒಂದು ಕಡೆ ಇದ್ದೇ ಇರುತ್ತೆ. ಬಟ್ ಒಂದು 70% ಕ್ಲಾರಿಟಿ ಇತ್ತು ನನಗೆ ಜನವರಿಗೆ ಬರ್ತಾ ಬರ್ತಾ ನಾನು ಹೋಗ್ತೀನಿ ಅನ್ನೋ ಒಂದು ಕ್ಲಾರಿಟಿ ಇತ್ತು. ಆಮೇಲೆ ಅದು ಸ್ಟ್ರಾಂಗ್ ಆಗ್ತಾ ಹೋಗ್ತೆ ಎಕ್ಸಾಮ್ ಬರೀತಾ. ಓ, ಇದಂತೂ ಅಂದರೆ ಲಾಸ್ಟ್ 1.5 ಮಂತ್ಸಲ್ಲಿ ನನಗೆ ಸಿಕ್ಕಿರುವಂಥ ಒಂದು ಅಪ್ರಿಷಿಯೇಷನ್ ಶವರ್ಸು ಹಾಗೂ ಪ್ರೀತಿ ಇದೆಯಲ್ಲ, ಅದು ನನ್ನ ಲೈಫಲ್ಲೇ ಮರ್ಯಾದೆಗೆ ಆಗೋದಿಲ್ಲ. ಎಷ್ಟು ಜನ ಹಳೆ ಸಂಬಂಧಿಕರು ಫೋನ್ ಮಾಡಿದ್ದಾರೆ, ಮನೆಗೆ ಬಾ ಅಂತ ಕರ್ತಿದ್ದಾರೆ. ಯಾರು ನನಗೆ ಹೆಸರೇ ಕೂಡ ಗೊತ್ತು, ನಮ್ಮ ಸಂಬಂಧದಲ್ಲಿ ನನಗೆ ಯಾರ್ಯಾರಿದ್ದಾರೆ ಅಂತ ಕೂಡ ಕರೆಕ್ಟಾಗಿ ಗೊತ್ತಿರಲಿಲ್ಲ. ಅವರು ಕೂಡ ಮನೆಗೆ ಬಂದು ನನ್ನ ಅಪ್ರೋಚ್ ಮಾಡಿದ್ದಾರೆ ಅಂದರೆ ನಾವು ಅರ್ಥ ಮಾಡ್ಕೋಬೋದು ಅಂದರೆ ಎಷ್ಟು ನಂಗೆ ಪ್ರೀತಿ ಸಿಕ್ಕಿದೆ ಅಂತ. ಬಟ್ ಅಂದರೆ ನಮ್ಮ ಅಪ್ಪ ಅಮ್ಮ ಅಂತೂ ಅವ್ರಿಗಂತೂ ಒಂಥರ ಆಕಾಶನೇ ಸಿಕ್ದಂಗೆ ಆಗ್ಬಿಟ್ಟಿದೆ, ಅಷ್ಟು ಖುಷಿಯಾಗಿದ್ದಾರೆ. ಅಂದರೆ ನಾನು ಅವ್ರಿಗೆ ಪ್ರತಿ ಸಲ ಹೇಳ್ಬೇಕಾದ್ರು ಯಾರ್ಯಾರು ಫೋನ್ ಮಾಡ್ರೆ ನನ್ನ ಮಗ ಈ ಥರ ಮಾಡಿದ್ದಾನೆ, ನನ್ನ ಮಗ ಈ ಥರ ಮಾಡಿದ್ದಾನೆ ಅಂತ ಹೇಳೋದು ನನಗಂದರೆ ನನ್ನ ನಿಜವಾಗ್ಲೂ ನಾನು ಈ 1.5 ತಿಂಗಳಲ್ಲಿ ಲಾಸ್ಟ್ ಎಷ್ಟೊಂದು ಕಡೆ ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ದೀನಿ. ಅವರು ಕೊಟ್ಟಿದ್ದು ಅಂದರೆ ಏನೇ ಒಂದು ಇದು ಕೊಟ್ಟಿದ್ರು, ಅದಕ್ಕಿಂತ ನನ್ನ ಜಾಸ್ತಿ ಖುಷಿ ಕೊಟ್ಟಿದ್ದು ನಮ್ಮ ಅಪ್ಪ ಅವ್ರ ಹತ್ರ ಹೇಳ್ಕೊತಿರ್ತಾರಲ್ಲ, ಹೋಗ ನನ್ನ ಮಗ ಈ ಥರ ಮಾಡಿದೆ ಅನ್ಕಂಡ್ರಿ ನೋಡಿ ಅಂತ ಹೇಳ್ಕೊತಿದ್ದಾರೆ. ಅದರಲ್ಲೇ ನಾನು ತುಂಬ ಖುಷಿ ಕಂಡಿದ್ದೀನಿ. ನಮ್ಮಮ್ಮ ಅಂತೂ ಒಂದೊಂದ್ಸಲಿ ನನ್ನ ಹತ್ರ ಮಾತಾಡ್ಕೊಂಡು ಅತ್ತೆ ಬಿಡ್ತಾರೆ. ಅಂದರೆ ಅಷ್ಟು ಖುಷಿಯಾಗ್ಬಿಟ್ಟಿದ್ದಾರೆ ಅವರಿಬ್ಬರು ಕೂಡ. ಅವ್ರ ಬಗ್ಗೆ ಏನು ಹೇಳೋ ಅವಶ್ಯಕತೆ ಇಲ್ಲ, ತುಂಬ ಖುಷಿಯಾಗಿದ್ದಾರೆ. ಬಟ್ ಇದರಿಂದ ಏನಾಗಿದೆ ಅಂತಂದರೆ ರೆಸ್ಪಾನ್ಸಿಬಿಲಿಟಿ ಇನ್ನೂ ತುಂಬ ಜಾಸ್ತಿ ಆಗಿದೆ. ಅಂದರೆ ಎಲ್ಲರಿಗೂ ಕೂಡ ಈಗ Vinay ಈ ಥರ ಮಾಡಿದಾನಂತೆ ಅನ್ನೋ ಒಂದು ಇದು ಬಂದಮೇಲೆ ನನ್ನ ಮೇಲೆ ಇನ್ನೂ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇದೆ. ಸೊ ಇಷ್ಟು ಸಾಕಾಗಲ್ಲ, ಇನ್ನೂ ಮಾಡಿ ಬರೀ ಒಂದು ಎಕ್ಸಾಮ್ ಕ್ರ್ಯಾಕ್ ಮಾಡೋ ಒಂದು ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ, ಇಷ್ಟು ಸಾಕಾಗಲ್ಲ, ಇನ್ನೂ ತುಂಬಾ ಮಾಡೋದಿದೆ, ಇವ್ರಿಗೆಲ್ಲ ನಾನು ಉತ್ತರ ಕೊಡೋದು ರೆಸ್ಪಾನ್ಸಿಬಿಲಿಟಿ ನಿಭಾಯಿಸೋದು ತುಂಬ ಇದೆ ಅಂತ ಅರ್ಥ ಆಗಿದೆ ಈ 1.5 ತಿಂಗಳಲ್ಲಿ. ಈ ಕೌನ್ಸಿಲಿಂಗ್ ಯಾವ ಥರ ಇದೆ ಅಂತಂದರೆ ಎಲ್ಲನೂ ಕೂಡ ನಾವು ಅಂದ್ಕೊಂಡಂಗೆ ಹೋಗೋದಿಲ್ಲ. ಅಂದರೆ ನನಗೆ ನನಗೆ ಬೇಕಾಗಿರೋ ಕಾಲೇಜಲ್ಲೇ ನನಗೆ ಬೇಕಾಗಿರೋ ಬ್ರ್ಯಾಂಚ್ ಸಿಗುತ್ತೆ ಅನ್ನೋ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಸೊ ನಾನು ಫಸ್ಟ್ ಪ್ಲ್ಯಾನ್ ಮಾಡ್ಬೇಕಾದ್ರೆ ನನಗೆ ಫಸ್ಟ್ ಆಫ್ ಆಲ್ ಕಾಲೇಜ್ ಇವಾಗ ಸದ್ಯಕ್ಕೆ ಸಿಕ್ಕಿರೋವಂಥದ್ದು IIT ಖರಗ್ಪುರ್ನಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ BTech ಪ್ರೋಗ್ರಾಮ್ಗೆ ನಾನು ಅಡ್ಮಿಷನ್ ಆಗ್ತಾ ಇದ್ದೀನಿ 27th. So counselling ಟೈಮಲ್ಲಿ ಏನಾಗುತ್ತೆ ಅಂತಂದರೆ ನಾವು ಚಾಯ್ಸ್ ಫಿಲ್ ಮಾಡಬೇಕಾಗುತ್ತೆ, ನಮ್ಗೆ ಯಾವ್ಯಾವ ಕಾಲೇಜು ಇಷ್ಟ ಇದೆ ಅಂತ ಡಿಸೈಡಿಂಗ್ ಆರ್ಡ್ರಲ್ಲಿ ಚಾಯ್ಸ್ ಫಿಲ್ ಮಾಡಬೇಕಾಗುತ್ತೆ. ನಾನು ಫಸ್ಟು ಡಿಸೈಡ್ ಮಾಡ್ಕೊಂಡ್ರೆ ಕೋರ್ ಬ್ರಾಂಚಸಲ್ಲೇ ಹೋಗಬೇಕು ಅಂತ ಇದೆ. ಕೋರ್ ಬ್ರಾಂಚಸ್ ಅಂದರೆ ತುಂಬ ಮೇಜರ್ ಬ್ರಾಂಚಸ್ ಅಂದರೆ ಕಂಪ್ಯೂಟರ್ಸ್ ಈ ಥರ ಇರಬೇಕು ಅಂತ ಇದೆ. ಆಮೇಲೆ ನಿಧಾನಕ್ಕೆ ಹೋಗ್ತಾ ಹೋಗ್ತಾ ನನ್ನ ಒಂದು ರ್ಯಾಂಕು ಮತ್ತು ನನ್ನ ಒಂದು ಕೆಪಬಿಲಿಟಿ ನೋಡಿಕೊಂಡು ಸರ್ಕ್ಯೂಟಲ್ ಬ್ರಾಂಚಲ್ಲಿ ಯಾವ್ದಾದ್ರು ಹೋಗಬೇಕು ಅಂತ ಫಿಕ್ಸ್ ಆಗಿಬಿಟ್ಟೆ. ಸರ್ಕ್ಯೂಟಲ್ ಬ್ರಾಂಚಲ್ಲಿ ಹೋಗಬೇಕು ಅಂತ. ಕಂಪ್ಯೂಟರ್ ಸೈನ್ಸ್ ಮತ್ತು artificial computer science and related ಸ್ವಲ್ಪ ಕಷ್ಟ ಆಗುತ್ತೆ ಒಳ್ಳೆ ಕಾಲೇಜಲ್ಲಿ ನನ್ನ ರ್ಯಾಂಕಿಗೆ ಸಿಗೋದ್ರಿಂದ. ಸೊ ಸರ್ಕ್ಯೂಟಲ್ ಬ್ರಾಂಚಸಲ್ಲಿ ಹೋಗಬೇಕು ಅಂತ ಡಿಸೈಡ್ ಮಾಡಿಕೊಂಡು ಮೇಜರ್ ಆಗಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗು ಮತ್ತು ECE, EEE ಮತ್ತು EEನಲ್ಲೇ ಫಿಲ್ ಮಾಡಿದ್ದೆ. ಸೊ ಅದ್ರ ಪ್ರಕಾರವಾಗಿ ನನಗೆ ಖರಗ್ಪುರ್ನಲ್ಲಿ EE ಸಿಕ್ತು. ಇದು ಒಂದು ದೊಡ್ಡ ಕತೆ. ಅಂದರೆ ಚಿಕ್ಕ ವಯಸ್ಸಿಂದನೂ ಸಹ ನಂದು ಒಂಥರ ರೋಲರ್ ಕೋಸ್ಟರ್ ಥರ ಇತ್ತು. ಬಟ್ ಏಮ್ಸ್ ಬಟ್ ಒಂದು ಫಿಕ್ಸ್ ಆಗಿತ್ತು, ಚಿಕ್ಕ ವಯಸ್ಸಿಂದನೂ ಕೂಡ UPSC clear ಮಾಡಲೇಬೇಕು ಅಂತ. ಬಟ್ ಕೆಲವ್ರಿಗೆ ಚೇಂಜ್ ಆಗ್ತಾ ಹೋಗುತ್ತೆ ಏಮ್ಸು ಹುಡುಗಾಟದಿಂದ, ಅದು ಚಿಕ್ಕ ವಯಸ್ಸಲ್ಲಿ ಏನೋ ಹೇಳ್ಬಿಟ್ಟಿರ್ತೀವಿ, ಅದು ಮುಂದೆ ಹೋಗ್ತಾ ಹೋಗ್ತಾ ಚೇಂಜ್ ಆಗುತ್ತೆ. ಬಟ್ ನನಗೊಂದು ಒಳಗಡೆ ಸ್ಟ್ರಾಂಗ್ ಡ್ರೀಮ್ ಇದ್ದಿದ್ದು UPSC clear ಮಾಡಲೇಬೇಕು ಅಂತ. ಅದಾದಮೇಲೆ 7th 8th ಹುಡುಗಾಟಕ್ಕೆ ನನಗೆ AGS BSc agriculture ಮಾಡ್ತೀನಿ, ಡಾಕ್ಟರ್ ಆಗ್ತೀನಿ ಅಂತ ಸುಮ್ಮನೆ ಹುಡುಗಾಟಕ್ಕೆ ಮಾತುಗಳಿತ್ತು. ಬಟ್ ಚಿಕ್ಕ ವಯಸ್ಸಿಂದಲೂ ಕೂಡ ಸಣ್ಣ ಡ್ರೀಮ್ ಇತ್ತು. ಎಲ್ಲೋ ಒಂದು ಕಡೆ ಅದು ಬೆಳ್ಕೊಂತ ಬಂತು, UPSC clear ಮಾಡಲೇಬೇಕು. ಯಾಕಂದರೆ ಹೇಳೋದಕ್ಕೆ ಹೆಸರು ಮಾತ್ರ ನಮ್ಮ ಜಿಲ್ಲೆಯಲ್ಲಿ ನಾವು ಬೆಂಗಳೂರು ಪಕ್ಕ ಇದ್ದೀವಿ, ಬಟ್ ಆ್ಯಕ್ಚುಲಾಗಿ ನಾವು ಬೆಂಗಳೂರು ಪಕ್ಕ ಇದ್ದೀವಿ ಅನ್ನೋ ಥರ ಭ್ರಮೆ ಅಂತ ಅನ್ಸ್ಬಿಡುತ್ತೆ. ನಮ್ಮ ತಾಲೂಕಂತೂ ಮೋಸ್ಟ್ ಅನ್ಡೆವಲಪ್ಡ್ ತಾಲೂಕು ನಮ್ಮ ಇಡೀ ಸೌತ್ ಕರ್ನಾಟಕದಲ್ಲೇ. ಹಾಗಿರೋದ್ರಿಂದ ಏನಾದರೂ ಒಂದು ಪವರ್ ಅನ್ನೋದು ಇದ್ದರೆ ಒಂದು ತಾಲೂಕನ್ನ ಚೇಂಜ್ ಮಾಡ್ಬೋದು, ಒಂದು ಜಿಲ್ಲೆನೇ ಚೇಂಜ್ ಮಾಡ್ಬೋದು ಅಂತ ಒಂದು ಯಾವಾಗ ನನಗೆ ಗೊತ್ತಾಗ್ತೋ, ಸೊ ಅದು ಮಾಡಲೇಬೇಕು ನನಗೆ ಅಂತ ಒಂದು ಎಲ್ಲೋ ಒಂದು ಕಡೆ ಆಸೆ ಬಂದ್ಬಿಡ್ತು. ಸೊ ಹಾಗಾಗಿ ಈ BTech ನಾನು ಇಂಜಿನಿಯರಿಂಗ್ ಪ್ರೋಗ್ರಾಮ್ ಸೇರಿಕೊಂಡ್ರು ಸಹ ನಾನು ಫೈನಾನ್ಷಿಯಲಿ ಸ್ಟೇಬಲ್ ಆಗೋವರೆಗೂ ಕಾಯ್ದು ನಾನು UPSC crack ಮಾಡಲೇಬೇಕು ಅನ್ನೋ ಒಂದು ಹಂಬಲ ಇದೆ. ಬಟ್ ನಾನು ನನ್ನ ಒಂದು ಶ್ರಮದಿಂದನೇ ಆಗಬೇಕು, ಬೇರೆ ಮೇಲೆ ಡಿಪೆಂಡ್ ಆಗಬಾರ್ದು ಅಥವಾ ನಮ್ಮ ತಂದೆ ತಾಯಿಗೆ ತೊಂದರೆ ಕೊಡಬಾರ್ದು ಅನ್ನೋ ಕಾರಣದಿಂದ ಇಂಜಿನಿಯರಿಂಗಲ್ಲಿ BTech degree ಮುಗಿಸಿ ಫೈನಾನ್ಷಿಯಲಿ ಸ್ಟೇಬಲ್ ಆದಮೇಲೆ ನಾನು UPSC crack ಮಾಡ್ತೀನಿ. ಈಗಲೇ ಕೂಡ ತಯಾರಿ ಮಾಡ್ಕೋತಾ ಇದ್ದೀನಿ ಅದಕ್ಕೆ ನಾನು. ತಪಸ್ ಜೊತೆ ಕೈ ಜೋಡಿಸುವಂಥದ್ದೇನಿಲ್ಲ, ತಪಸ್ ಜೊತೆ ಕೈ ಜೋಡಿಸ್ ಆಗೋಗಿದೆ. ನಾವು 11ತಲ್ಲೇ ತಪಸ್ದ ಒಂದು ಪಾರ್ಟ್, ಒಂದು ಮೆಂಬರ್ ಆಗ್ಬಿಟ್ಟಿದ್ದೀವಿ. ಈಗ ತಪಸ್ಸದ ಮೆಂಬರ್ ಆಗಿ ಹೆಂಗಂತಂದ್ರೆ, ಈಗ ಮಗನ್ನ ಅವರು ತಪಸ್ ಅವರು ಓದಕ್ ಬಿಟ್ಟಿದ್ದಾರೆ, ಮಗ ದೊಡ್ಡವನಾಗಿ ಬಂದ್ಮೇಲೆ ಅವ್ರ ಪೇರೆಂಟ್ಸ್ ಹತ್ರನೇ ಹೋಗ್ಬೇಕಲ್ಲ. ಸೊ ತಪಸ್ ಜೊತೆ ಕೈ ಜೋಡಿಸ್ ಆಗೋಗಿದೆ. ಇನ್ನು ನಮ್ಮ ಸಪೋರ್ಟ್ ಅವ್ರಿಗೆ ಯಾವಾಗಲೂ ಇದ್ದೇ ಇರುತ್ತೆ ಅನ್ನೋದಕ್ಕಿಂತ ಅವ್ರ ಮನೆ ಮಕ್ಳ ಥರನೇ ಅಲ್ಲ. ಸೊ ನಮ್ಮ ಹೆಲ್ಪ್ ಯಾವಾಗಲೂ ಇದ್ದೇ ಇರುತ್ತೆ. ನಿಮ್ಮ ಹತ್ರ ಏನು ಬೇಕಾದ್ರೂ ನಾವು ಅವ್ರ ಮನೆ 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 ಮಗನ ಥರನೇ ಅಷ್ಟೆ. ಧನ್ಯವಾದಗಳು.